ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿ ಒಬ್ಬ ಮನುಷ್ಯನಿಗೆ ಕೃಪೆ ತೋರಿರ್ತಾರೆ, ಅನುಗ್ರಹವನ್ನು ತೋರಿರ್ತಾರೆ, ಅವರಲ್ಲಿ ಆ ಚಕ್ರವ ಜಾಗೃತಿಗೆ ಸಹಾಯ ಮಾಡಿರ್ತಾರೆ, ಚಕ್ರ ಜಾಗೃತಿ ಮಾಡಿಸಿರ್ತಾರೆ, ಅಲ್ಲಿ ಬಂದು ವಾಸಿಸಿರ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಆ ಜೀವದ ಜವಾಬ್ದಾರಿಯಾದರೂ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರಿಗೆ ನಾನು ಒಳ್ಳೆಯವನು, ನಾನು ಒಳ್ಳೆಯವಳು, ನಾನು ಪೂಜೆಯನ್ನು ಮಾಡ್ತೇನೆ, ನಾನು ಭಕ್ತಿಯನ್ನು ಮಾಡ್ತೇನೆ, ನಾನು ಧ್ಯಾನವನ್ನು ಮಾಡ್ತೇನೆ, ನನ್ನಲ್ಲಿ ಒಳ್ಳೆಯ ಗುಣಗಳಿದೆ, ಜೀವದ ಪ್ರತಿ ಪ್ರೀತಿ ವಾತ್ಸಲ್ಯ ಇದೆ, ಜೀವಗಳ ಪ್ರತಿ ಅಕ್ಕರೆ ಇದೆ, ಮಮಕಾರ ಇದೆ, ಒಂದು ರೀತಿಯಾಗಿ ಕಾರುಣ್ಯ ಇದೆ ಅಂತ ನಿಮಗೇನೇ ಅನಿಸುತ್ತೆ, ಇದೆಲ್ಲವೂ ಕೂಡ ದೈವಿಕ ಅನುಗ್ರಹದ ಕಾರಣದಿಂದ ನಿಮಗೆ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಿದ್ದ ಮೇಲೆ ನಿಮ್ಮ ಜವಾಬ್ದಾರಿ ಏನು? ದಿವ್ಯಶಕ್ತಿ ಇದ್ದಂತಹ ಪಕ್ಷದಲ್ಲಿ ತಮ್ಮ ತಮ್ಮ ಜವಾಬ್ದಾರಿಗಳೇನು? ಯಾವಾಗ ಜೀವ ಸಾಮಾನ್ಯ ಜೀವಕ್ಕಿಂತ ವಿಶೇಷವಾದಂತಹ ಸ್ಥಿತಿಗೆ ಬರುತ್ತೆ ಅಂತ ಸಂದರ್ಭದಲ್ಲಿ ಅದು ತನ್ನನ್ನು ತಾನು ನಿರ್ಮಾಣ ಮಾಡಿಕೊಳ್ಳುವುದರ ಜೊತೆ ಜೊತೆಗೆ ಅಲಿಖಿತ ನಿಯಮ, ಅಲಿಖಿತ ನಿಯಮ ಅಂದ್ರೆ ಏನು? ದೈವಿಕ ಕಾರ್ಯಗಳಿಗೆ ಆ ಜೀವ ತನ್ನನ್ನು ತಾನು ನಾಮ ನಿರ್ದೇಶನಗೊಳಿಸಿಕೊಳ್ಳುತ್ತದೆ. ದಿವ್ಯಶಕ್ತಿ ಇರುವ ದೇಹ ತನ್ನ ದಿವ್ಯತೆಯನ್ನ ವೃದ್ಧಿಸಿಕೊಂಡಿದ್ದರೆ, ಅದರಲ್ಲಿ ಮೊದಲೇ ಇರುತ್ತೆ ಅದು, ದಿವ್ಯತೆಯನ್ನ ವೃದ್ಧಿಸಿಕೊಂಡಿದ್ದರೆ ಅಲಿಖಿತ ಧಾರ್ಮಿಕ ಕಾನೂನಿನಲ್ಲಿ ಅದು ತನ್ನನ್ನು ತಾನು ನಾಮನಿರ್ದೇಶನಗೊಳಿಸಿಕೊಳ್ಳುತ್ತೆ. ಯಾವ ಕಾರಣಕ್ಕೆ? ಸ್ವಯಂ ಕಲ್ಯಾಣದ ಜೊತೆಗೆ ಅನ್ಯ ಜೀವಗಳ ಕಲ್ಯಾಣಕ್ಕೂ, ಸ್ವಯಂ ಜೀವದ ಕಲ್ಯಾಣದ ಜೊತೆಗೆ ಅನ್ಯ ಜೀವಗಳ ಕಲ್ಯಾಣಕ್ಕೂ ಅದು ತನ್ನನ್ನು ತಾನು ಅಲಿಖಿತವಾಗಿ ನಾಮನಿರ್ದೇಶನಗೊಳಿಸಿಕೊಳ್ಳುತ್ತದೆ. ಗಮನಿಸಿ, ಅಲಿಖಿತವಾಗಿ ಅಂದರೆ ನಾನು ಜೀವಗಳ ಸೇವೆಯನ್ನು ಮಾಡ್ತೇನೆ, ನಾನು ಅದಕ್ಕೋಸ್ಕರ ಎಚ್ಚರ ಆಗ್ತಾ ಇದ್ದೇನೆ, ಅದಕ್ಕೋಸ್ಕರ ನನ್ನಲ್ಲಿ ಆಧ್ಯಾತ್ಮಿಕತೆಯನ್ನು ವೃದ್ಧಿಸ್ಕೋತಾ ಇದ್ದೇನೆ ಅಂತ ಹೇಳೋದೇ ಇಲ್ಲ. ಅದು ಜೀವದ ನೈಜ ಗುಣ ಸಂಪತ್ತು. ಹಲವು ಜೀವಗಳು ಭಿನ್ನ ಭಿನ್ನ ದೇಹಗಳಲ್ಲಿರಲು ಯಾವ ಜೀವಗಳು ಎಚ್ಚರವಿಲ್ಲ, ಎಚ್ಚರವಿರುವ ಜೀವದ ಹೊಣೆ ಎಚ್ಚರವಿಲ್ಲದ ಜೀವಗಳನ್ನು ಕಾಯುವುದು. ಯಾವ ಜೀವಗಳು ಕಾಮ, ಕ್ರೋಧ, ಲೋಭ, ಮೋಹ, ಮಾತ್ಸರ್ಯ ಎಂಬತಕ್ಕಂಥ ವಿಷಯಗಳನ್ನು ಸಾರವಾಗಿ ತನ್ನನ್ನು ತಾನು ಗುರುತಿಸದೆ ಮೈ ಮರೆತು ಹಾನಿಗೆ ಒಳಪಡುತ್ತಿರುತ್ತವೆಯೋ ಪಡುತ್ತಿದೆಯೋ ಅಂತ ಜೀವಗಳನ್ನು ಎಚ್ಚರಿಸುವ ಕಾರ್ಯ ದಿವ್ಯಶಕ್ತಿ ಇರುವ ಜೀವದ ಅಲಿಖಿತವಾದಂತಹ ಹಕ್ಕು, ಅಲಿಖಿತವಾದಂತಹ ವಾಗ್ದಾನ.
ತನ್ನನ್ನು ತಾನು ಸಕಾರಾತ್ಮಕಗೊಳಿಸುವುದರ ಜೊತೆಗೆ ಯಾವಾಗ ಜೀವ ಜಾಗೃತಿ ಆಯಿತು ಗಮನಿಸಿ, ಮನೆಯ ಯಜಮಾನನ ಜವಾಬ್ದಾರಿ ತನ್ನ ಪತ್ನಿ, ಮಕ್ಕಳು, ತಂದೆ ತಾಯಿ, ಪೋಷಕರ್ಯಾರು ಇದ್ದರೆ ಅವರನ್ನು ಪಾಲನೆ ಪೋಷಣೆಯ ಮಾಡುವ ಹೊಣೆ ಒಬ್ಬ ಮನೆಯ ಯಜಮಾನ ಮತ್ತು ಮನೆಯ ಯಜಮಾನಿಗೆ ಅಲಿಖಿತವಾಗಿ ಲಭ್ಯವಾಗತ್ತೆ. ಅದನ್ನು ಅವರು ಬೇರೆಯವರು ಕೊಟ್ಟರೂ ಕೊಡದಿದ್ದರೂ ಅವರು ಆ ಜವಾಬ್ದಾರಿಯನ್ನ ನಿರ್ವಹಿಸಲೇಬೇಕು. ಏಕೆಂದರೆ ಮಕ್ಕಳಾದರೆ ವಯಸ್ಸಿನಲ್ಲಿ ಚಿಕ್ಕವರು, ವೃದ್ಧರಾದರೆ ದೇಹದಲ್ಲಿ ಬಲ ಇಲ್ಲ, ಪತ್ನಿಯಾದರೆ ಧರ್ಮಪತ್ನಿ ಅಥವಾ ಪತಿಯಾದರೆ ಧರ್ಮಪತಿ, ಪರಸ್ಪರ ಕಾರ್ಯಗಳು. ಹೀಗಿದ್ದಂತಹ ಸಂದರ್ಭದಲ್ಲೂ ಅಲಿಖಿತವಾದಂತಹ ಧಾರ್ಮಿಕ ಜವಾಬ್ದಾರಿಗಳು ಆ ಜೀವಗಳಿಗೆ ಹೇಗಿರ್ತಾವೆ, ಅದೇ ರೀತಿಯಾಗಿ ದಿವ್ಯಶಕ್ತಿ ದೇಹದಲ್ಲಿ ಇರುವ ಒಬ್ಬ ಮನುಷ್ಯ ಸಕಾರಾತ್ಮಕ ಇರುವ ಜೀವದ ಹೊಣೆ ಅಲಿಖಿತವಾಗಿ ನೀವು ಅಂದ್ಕೊಂಡಿದ್ದಿದ್ರು, ನೀವು ಆಚರಣೆಯನ್ನ ಮಾಡದಿದ್ದರು, ಜೀವಗಳ ಕಲ್ಯಾಣಕ್ಕೆ ಶ್ರಮಿಸುವ ಹೊಣೆ ಆ ಜೀವದ್ದಾಗಿರುತ್ತೆ. ನೀವೇ ಹೇಳ್ತಾ ಇದ್ದೀರಿ ಎಲ್ಲರೂ ಕೂಡ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ, ಬ್ರಹ್ಮನ ಗುಣ ಇದೆ, ಯಾರಿಗ್ಯಾರಿಗೂ ಸಹಾಯ ಮಾಡ್ಬೇಕಾಗಿಲ್ಲ ಅಂತ ಬೇರೆ ವಿಡಿಯೋದಲ್ಲಿ ಹೇಳ್ತಾ ಇದ್ರಿ. ಈಗ ಹೇಗೆ ಹೇಳ್ತೀರಾ? ದಿವ್ಯಶಕ್ತಿ ಇದ್ದಂತ ಮಾತ್ರಕ್ಕೆ ನಾವು ಇನ್ನೊಬ್ರಿಗೆ ಸಹಾಯ ಮಾಡ್ಬೇಕು ಅಂತದ್ದೇನಿರುತ್ತೆ? ನಾವು ನಾವು ಉದ್ಧಾರ ಆದ್ರೆ ಸಾಕಲ್ವಾ? ಜೀವ ಜಾಗೃತಿ ಅಂದ್ರೆ ನಾವು ಶ್ರಮ ಪಟ್ಟಿರ್ತೀವಿ, ನಮ್ಮನ್ನ ಶ್ರಮ ಜಾಗೃತಿ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಯಾಕೆ ಕಾರ್ಯ ಮಾಡ್ಬೇಕು? ಅವ್ರವ್ರ ಜಾಗೃತಿ ಆಗ್ತಾರೆ ಸಮಯ ಬಂದಾಗ, ನಮ್ಗೇನು ಅಂತ ನಿಮ್ಗೆ ಅನಿಸ್ಬೋದು. ಇಲ್ಲಿ 2-3 ಪದ ತಗೊಳ್ಳಿ. ನಾನು ನನ್ನ ಜಾಗೃತಿಗೆ ಶ್ರಮ ವಹಿಸಿದ್ದೇನೆ ಅಂದ್ರೆ, ಶ್ರಮ ವಹಿಸಿದ್ದೇನೆ ಅಂದ್ರೆ ನನಗಾಗಿ ಎಂಬತಕ್ಕಂಥ ಸ್ವಾರ್ಥ ಬಂತು. ಯಾವಾಗ ದಿವ್ಯಶಕ್ತಿಯ ಅನುಗ್ರಹ ಪ್ರಾಪ್ತಿಯಾಯಿತು ಆಗ ಅದಕ್ಕೂ ಮುಂಚೆ ಸ್ವಾರ್ಥ ಸತ್ತೋಗಿರುತ್ತೆ, ಅಂದ್ರೆ ನಷ್ಟವಾಗಿರುತ್ತೆ, ನಿಮ್ಮಿಂದ ಮುಕ್ತವಾಗಿರುತ್ತೆ. ನಂತರದಲ್ಲಿ ನಾನು ಯಾಕೆ ಕಾರ್ಯ ಮಾಡಬೇಕು, ಆ ಜೀವ ಕೂಡ ಅಹಂ ಬ್ರಹ್ಮಾಸ್ಮಿ ಅಂತಿದ್ದಾಗ ಅದು ಬೇಕಂದಾಗ ಜಾಗೃತಿ ಆಗತ್ತೆ ಅಂತ ನೀವು ಕೇಳು. ನೀನು ಹೋಗಿ ಬಂದು ಯಾವ ಜೀವಗಳು ಮೈ ಮರೆತಿವೆಯೋ ಅವರನ್ನ ನೀವು ಎಚ್ಚರಾಗಿ ಎಚ್ಚರಾಗಿ ಅನ್ನುವ ಅವಶ್ಯಕತೆ ಇಲ್ಲ. ದೀಪ ತನ್ನನ್ನ ತಾನು ಬೆಳಗಿಸುವುದರ ಜೊತೆಗೆ ನಾನು ಅಲ್ಲಿಗೂ ಬೆಳಗುತ್ತಿದ್ದೇನೆ, ಇಲ್ಲಿಗೂ ಬೆಳಗುತ್ತಿದ್ದೇನೆ, ಪ್ರಕಾಶವನ್ನ ಪಡೆಯಿರಿ, ಬೆಳಕನ್ನ ಬಳಸಿ ಕಾರ್ಯವನ್ನ ಮಾಡಿರಿ ಎಂದೂ ಹೇಳದು. ಅದು ತನ್ನಲ್ಲಿ ತಾನು ಪ್ರಕಾಶಿಸುವ ಗುಣವನ್ನ ಹೆಚ್ಚುಗೊಳಿಸಿದರೆ ಪರೋಕ್ಷವಾಗಿ ದಿಕ್ಕುಗಳು ಪ್ರಕಾಶಿಸುತ್ತವೆ. ಆ ದಿಕ್ಕಿನಲ್ಲಿರುವ ಜೀವಗಳು ಕೂಡ ಸಕಾರಾತ್ಮಕವಾಗಿ ಜೀವಿಸಲು ಬೆಳಕು ಸಕಾರಾತ್ಮಕ, ಜೀವಿಸಲು ಕಾರ್ಯತತ್ಪರವಾಗುತ್ತವೆ. ಹಾಗಾಗಿ ಜೀವ ತನಗೋಸ್ಕರ ತಾನು ಜಾಗೃತವಾದಂತಹ ಪಕ್ಷದಲ್ಲೂ ತನ್ನ ಸಕಾರಾತ್ಮಕತೆಯನ್ನು ಹೆಚ್ಚಿಸುವ ಕಾರಣಕ್ಕೆ ಬೆಳಕು ಹೇಗೆ, ದೀಪ ಹೇಗೆ ಪ್ರಕಾಶಿಸಿ ಹೇಳದೆಯೇ ತನ್ನ ಕಾರ್ಯವನ್ನ ಬೆಳಗಿಸುವ ಕಾರ್ಯವನ್ನ ಮಾಡುತ್ತೋ ಹಾಗೆ ಫಾಲೋವರ್ಸ್ ಅಂತ ನೀವು ಟ್ವಿಟರಲ್ಲಿ ಕೇಳ್ತೀರಿ, ಫೇಸ್ಬುಕ್ಕಲ್ಲಿ ಕೇಳ್ತೀರಾ, ಬೇರೆ ಇನ್ನೆಲ್ಲೆಲ್ಲಿ ಬರುತ್ತೋ ಅದು ಫಾಲೋವರ್ಸ್ ಕೇಳ್ತೀರಾ, ಯೂಟ್ಯೂಬಲ್ಲೂ ಕೇಳ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ತಾರಂತ. ಹಾಗಿದ್ಮೇಲೆ ಒಬ್ರನ್ನ ಫಾಲೋ ಮಾಡ್ತಾವ್ರಂದ್ರೆ ನೀವು ಪ್ರಕಾಶಮಾನವಾಗಿ ಬೆಳಗೋದು, ನಿಮ್ಮನ್ನ ಯಾಕೆ ಫಾಲೋ ಮಾಡೋದಿಲ್ಲ? ನೀವು ಹೇಳೋದಿಲ್ಲ ಫಾಲೋ ಮಾಡಿ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಹೇಳೋದಿಲ್ಲ, ಹಣತೆಯಂತೆ ಬೆಳಗ್ತೀರ. ಆಗ ಅಲಿಖಿತವಾದಂಥ ಕರ್ತವ್ಯ ಆಗೋಯ್ತು, ನೀವು ಹೇಳ್ಕೊಳ್ದೆ. ಹೀಗೆ ಯಾವ ಜೀವ ತನ್ನನ್ನು ತಾನು ಜಾಗೃತಿಗೊಳಿಸಿ ಮನಸ್ಸಿಚ್ಛೆ ಇದ್ದರೆ ಅವುಗಳನ್ನು ಜಾಗೃತಿಗೊಳಿಸುವ ಕಾರ್ಯ ಮಾಡಬಹುದು, ಆ ಜೀವಗಳ ರಕ್ಷಣೆಗೆ ಕಾರ್ಯ ಮಾಡಬಹುದು, ಆ ಜೀವಗಳ ಪಾಲನೆ ಪೋಷಣೆಗೆ ಕಾರ್ಯ ಮಾಡಬಹುದು ಯಥಾಶಕ್ತಿ ಮತಿ. ಇಲ್ಲದಿದ್ದಂತಹ ಪಕ್ಷದಲ್ಲಿ ತನ್ನನ್ನು ತಾನು ಸಕಾರಾತ್ಮಕವಾಗಿ ಬೆಳಗಿಸುವುದೂ ಕೂಡ ಆ ಜೀವದ ಧಾರ್ಮಿಕ ಜವಾಬ್ದಾರಿಯಾಗಿದೆ. ತನ್ನನ್ನು ತಾನು ಪ್ರಕಾಶಿಸಿಕೊಳ್ಳುವುದರ ಜೊತೆಗೆ ತನ್ನನ್ನು ತಾನು ಬಂಧಿಸುವ ವಿಧಾನವಾಗಿದ್ದರೆ ಅದು ಆ ಜೀವಕ್ಕೂ ಹಾನಿ, ಅನ್ಯರಿಗೂ ಹಾನಿ. ಯಾವಾಗ ಜೀವ ನಿರಂತರ ಧಾರ್ಮಿಕ ಆಚರಣೆಯನ್ನ ಮಾಡುತ್ತೋ, ಯಾವಾಗ ನಿರಂತರ ಜೀವ ಸಕಾರಾತ್ಮಕ ಕಾರ್ಯಗಳನ್ನು ಮಾಡುತ್ತೋ ಅಂತ ಸಂದರ್ಭದಲ್ಲಿ ಭಗವಂತ ಕೂಡ ಜೀವಕ್ಕೆ ವೇದಿಕೆಯನ್ನು ನಿರ್ಮಾಣ ಮಾಡ್ತಾರೆ. ನಿಮ್ಮ ಇಚ್ಛೆ ಇದ್ದಂಥ ಪಕ್ಷದಲ್ಲಿ ಜೀವಗಳಿಗೆ ಕಾರ್ಯ, ಇಚ್ಛೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಆ ಜೀವ, ಒಂದು ಜೀವ ಹಾನಿಯಾದರೆ ಆ ಮನೆಯ ಜೀವಗಳು, ಸುತ್ತಮುತ್ತಲ ಜೀವಗಳು ಎಲ್ಲವೂ ಕೂಡ ಪ್ರಭಾವಕ್ಕೊಳಪಡುತ್ತಾ. ಉದಾಹರಣೆಗೊಂದು ತಗೊಳ್ಳಿ, ಒಬ್ರು ಯಾರ್ದಾದ್ರೂ ಕೊಲೆ ಆಯ್ತು ಅಂತ ಇಟ್ಕೊಳ್ಳಿ, ಆ ಜೀವ ನರಳಿ ನರಳಿ ಸಾಯುತ್ತೆ, ಏಟು ತಿಂದು ಅರ್ಚಿ ಕಿರ್ಚಿ ಹೇಗೆಗೋ ಸತ್ತೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಅನ್ಯ ದೇಹದಲ್ಲಿರೋ ಜೀವಗಳೆಲ್ಲ ಭಯಗೊಳ್ತಾವೆ, ಅನ್ಯ ಜೀವಗಳೆಲ್ಲ ಆತ್ಮ ಅಂದರೆ ಭಯಗೊಳ್ತಾವೆ. ಯಾವುದು ಬಾಧಿತವಾಗಿತ್ತು ಆ ಜೀವ ಕೂಡ ಅಲೆಯುತ್ತೆ, ಕಂಡ ಕಂಡವರಿಗೆ ಬಾಧೆ ಮಾಡಲು ಹೋಗುತ್ತೆ. ಏನಾಯ್ತು? ಒಂದು ಜೀವಕ್ಕೆ ಹಾನಿಯಾದರೆ ಸುತ್ತಮುತ್ತಲ ವಾತಾವರಣಕ್ಕೂ ಊರಿಗೂ ಹಾನಿ. ಆ ಹಾನಿಯಿಂದ ತಪ್ಪುತೋ ಒಂದು ಜೀವ ಉದ್ಧಾರ ಆದರೆ ಆಗ ಅನ್ಯ ಜೀವಗಳು ಕೂಡ ಸಮಾಧಾನ, ಅನ್ಯ ಜೀವಗಳು ಕೂಡ ಸಕಾರಾತ್ಮಕ ಜೀವನ ಮಾಡ್ತಾವೆ, ಅನ್ಯ ಜೀವಗಳು ಕೂಡ ಧಾರ್ಮಿಕ ಆಚರಣೆಯನ್ನು ಮಾಡ್ತಾವೆ. ಯಾವ ಜೀವಕ್ಕೆ ಧರ್ಮದ ಆಚರಣೆಯಿಂದ, ಭಕ್ತಿಯ ಆಚರಣೆಯಿಂದ ಬಾಧೆಯಾಗಲಿಲ್ಲವೋ ಆ ಸುಖ ಸಂತೋಷವನ್ನ ಅನ್ಯ ಜೀವಗಳು ಕೂಡ ಪಾಲಿಸುತ್ತವೆ, ನಡೆಸುತ್ತವೆ.
ಹೀಗೆ ಆ ಜೀವದ ಜವಾಬ್ದಾರಿ ಇರುತ್ತೆ, ಕರ್ತವ್ಯ ಇರುತ್ತೆ. ತನ್ನನ್ನು ತಾನು ಸಕಾರಾತ್ಮಕವಾಗಿ ಇರಿಸುವ ಮೂಲಕವೂ ಕೂಡ ಪರೋಕ್ಷ ಸಹಾಯ ಜೀವಗಳಿಗೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳಿ. ಆತ್ಮ ಸಮಸ್ಯೆಗಳಿದ್ರೆ, ದೇಹದಲ್ಲಿದ್ದರೆ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ರೋಗ ರುಜಿನ ಇದ್ದರೆ ಆತ್ಮಗಳಿಂದ ಆ ಸಮಸ್ಯೆ ನಿವಾರಣೆ ಆಗುತ್ತೆ. ಧ್ಯಾನವನ್ನು ಮಾಡ್ತಕ್ಕಂಥ ಅವರ ಕೋಣೆ ಮನೆಗಳಿಗೆ ಹಾಕೋಬಹುದು, ಅನುಕೂಲ ವಾತಾವರಣ ಇರುತ್ತೆ. ಆತ್ಮದ ಅವಳಿನೇ ಇರ್ಬೇಕಂತ, ತಂತ್ರಮಂತ್ರನೇ ಮಾಡಿರ್ಬೇಕಂತ ಇಲ್ಲ. ಸಕಾರಾತ್ಮಕ ವಾತಾವರಣ, ಶುದ್ಧ ವಾತಾವರಣಕ್ಕೆ, ಆತ್ಮಗಳಿಂದ ಮುಕ್ತ ವಾತಾವರಣಕ್ಕೆ ಈ ಒಂದು ಧೂಪದ ಪೌಡರನ್ನು ಬೆಳಗ್ಗೆ ಸಾಯಂಕಾಲ ನೀವು ಮನೆಗಳಲ್ಲಿ ಹಾಕಬಹುದು. ತಂತ್ರಮಂತ್ರ ಬಾಧೆಗೂ ಸಂಕಲ್ಪ ಮಾಡಿ ಹಾಕೋದ್ರಿಂದ ಅದು ನಿವಾರಣೆ ಆಗುತ್ತೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ನಿಮ್ಮ ಮನೆಯಲ್ಲಿ, ಅಂಗಡಿಗಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ನಿಮಗೆ ಸಿಗುತ್ತೆ. ಆಗ ವಿಡಿಯೋ ತಕ್ಷಣದಲ್ಲಿ ನೀವು ವೀಕ್ಷಿಸ್ಬೋದು. ಹಾಗೆ ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹಸ್ತ ಪರಿಶೀಲನೆಯನ್ನು ಮಾಡಿಸ್ಬೋದು. ಹಾಗೆ ನ್ಯೂಮರಾಲಜಿ, ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.